ಅಪ್ಪ ಹೇಳಿದ್ ಕೇಳ್ಕೊಂಡು ಹಳೆ ಬೈಕನ್ನ ಒರೆಸ್ಕೊಂಡು ಈ ಒಂದು ಸಿನಿಮಾನ ನೋಡ್ಕೊ ಬಂದೆ. ಯಕಶ್ಚಿತ್ ಒಂದ್ ನಾಯಿ, ಒಂದ್ ನಾಯಿ ಕಣ್ರಿ ಬೆನ್ಸ್ ಕಾರಲ್ಲಿ ಹೋಗ್ತಾ ಇತ್ತು. ಕನ್ನಡ ಸಿನಿಮಾ, ಕನ್ನಡ ಸಿನಿಮಾನ ಉಳಿಸ್ಬೇಕು, ಬೆಳೆಸ್ಬೇಕು. ಈ ಸಿನಿಮಾ ಕೇವಲ ಜಾಣರಿಗೆ ಮಾತ್ರ. ಜಾಣರು ಪ್ರತಿಯೊಬ್ರು ಬಂದ್ಬಿಟ್ಟು ಈ ಸಿನಿಮಾನ ನೋಡ್ಬೇಕು. ನಾಳೆ ಕನ್ನಡ ರಾಜ್ಯೋತ್ಸವ. ಈ ಕನ್ನಡ ರಾಜ್ಯೋತ್ಸವಕ್ಕೆ ಒಂದು ಅದ್ಭುತವಾದಂತ ಕನ್ನಡ ಸಿನಿಮಾ ಬರ್ತಾ ಇದೆ. ಶಶಾಂಕ್ ಅವರು ಅದ್ಭುತವಾದಂತ ಡೈರೆಕ್ಷನ್ ಅನ್ನ ಈ ಸಿನಿಮಾದಲ್ಲಿ ಮಾಡಿದ್ದಾರೆ. ಅಂಡ್ ಅದ್ಭುತವಾದಂತ ಒಂದು ಐಟಮ್ ಸಾಂಗ್ ಇದೆ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ. ಬೆಟ್ಟಿಂಗ್ ಇಂದ ಒಂದು ವಿಷಯ ಹೇಳ್ತೀನಿ ಕೇಳಿ. ಇವತ್ತು ನೀವು I Android phone ಅಲ್ಲಿ ಇದ್ದವರು ನಾಳೆ ಐಫೋನ್ಗೆ ಹೋಗ್ತೀರಾ, ಐಫೋನ್ ಅಲ್ಲಿ ಇದ್ದವರು ಆಂಡ್ರಾಯ್ಡ್ ಫೋನ್ಗೆ ಹೋಗ್ತೀರಾ. ಆದ್ರೆ ಬೆಟ್ಟಿಂಗ್ ಅನ್ನ ನಿಲ್ಲಿಸಿ, ಕನ್ನಡವನ್ನ ಉಳಿಸಿ, ಬಳಸಿ ಮತ್ತು ಹಾರೈಸಿ ಅಂತ ಒಂದು ದೊಡ್ಡ ಮೆಸೇಜ್ ಅನ್ನ ಸಮಾಜಕ್ಕೆ ಈ ಒಂದು ಕನ್ನಡ ಸಿನಿಮಾ ಕೊಟ್ಟಿದೆ. ಪ್ರತಿಯೊಬ್ರು ಈ ಕನ್ನಡ ಸಿನಿಮಾನ ಬಂದು ಥಿಯೇಟರ್ ಅಲ್ಲೇ ನೋಡ್ಬೇಕು. ಜೊತೆಗೆ ಒಂದು ಅದ್ಭುತವಾದಂತ ಡೈಲಾಗ್ ಇದೆ ಕಣ್ರಿ, ಡಾರ್ಲಿಂಗ್ ಕೃಷ್ಣ, ನಮ್ಮ ಕ್ರಿಸ್ಟಿದು ನಾನು ಹೇಳಲೇಬೇಕು. ಆಕ್ಚುಲಿ ಅದನ್ನ ಬೈ ಹಾರ್ಟ್ ಮಾಡೋದಕ್ಕೂ ತುಂಬಾ ಕಷ್ಟ, ಅಷ್ಟು ಅದ್ಭುತವಾಗಿದೆ. ಬಟ್ ನಾನು ನಿಮ್ಗೆ ಆ ಡೈಲಾಗ್ ಹೇಳ್ತೀನಿ ಕೇಳಿ, ಎಷ್ಟು ಅದ್ಭುತ ಗೊತ್ತಾ ಇದು. ಅಪ್ಪ ಹೇಳಿದ್ ಕೇಳ್ಕೊಂಡು ಹಳೆ ಬೈಕ್ ಒರ್ಸ್ಕೊಂಡು ಹೊಸ ಹೆಲ್ಮೆಟ್ ಹಾಕೊಂಡು ಧೂಳ್ ತುಂಬಿರೋ ಟ್ರಾಫಿಕ್ ಅಲ್ಲಿ take right, take left, take U turn ಅಂತ ಜಿ ಪಿ ಆರ್ ಎಸ್ ಹೇಳೋದನ್ನ ಕೇಳ್ಕೊಂಡು ಕಸ್ಟಮರ್ ಕೈಲಿ ಉಗ್ಗಿಸ್ಕೊಂಡು ಆ ನಲ್ವತ್ತು ಡಿಗ್ರಿ ಟೆಂಪರೇಚರ್ ಅಲ್ಲಿ ಉರಿಯೋ ಸುರಿ ಬಿಸಿಲಲ್ಲಿ ಮೇಲಿಂದ ಕೆಳಗೆ ಬರೋ ಬೆವರು ಒರೆಸ್ಕೊಂಡು ಶಿವ ಅಂತ ನಿಂತಿದ್ರೆ ಯಕಶ್ಚಿತ್ ನಾಯಿ ಛೇ ಬೆನ್ಸ್ ಕಾರಲ್ಲಿ ಹೋಗ್ತಿತ್ತು ಕಣ್ರಿ, ಬೆನ್ಸ್ ಕಾರಲ್ಲಿ. ಇದು ಅದ್ಭುತವಾದಂಥ ಸಿನಿಮಾ, ಒಂದು ಕನ್ನಡ ಸಿನಿಮಾ. ಪ್ರತಿಯೊಬ್ಬ ಜಾಣನು ಬಂದು ಈ ಸಿನಿಮಾನ ಜಾಣ್ಮೆಯಿಂದ ನೋಡಿ ಗೆಲ್ಸಿ. ಕೊನೆಯದಾಗಿ ಇದು ನಿಮ್ಮ ಮಾಸ್ಕ್ ಕನ್ನಡಿಗ, ಕನ್ನಡಿಗ ಮಾಸ್ಕ್ ಮಾನವ ಅಂತ ನಾನು ಇವತ್ತಿಂದ ಮರುನಾಮಕರಣ ಮಾಡ್ಕೊಂಡಿದ್ದೀನಿ. ಕನ್ನಡಿಗ ಮಾಸ್ಕ್ ಕನ್ನಡಿಗ ಮಾನವ. ನಮಸ್ಕಾರ.
ಸೂಪರ್.